ಒಂದನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇವುಗಳನ್ನು ನಾನು ಹೆಚ್ಚಿಗೆ ನಿಮಗೆ ಅವಕಾಶ ಕೊಡಲ್ಲ ಇಲ್ಲಿ, ಯಾಕಂದರೆ ವಿಡಿಯೋ ಲೆಂಗ್ತ್ ಆಗುತ್ತೆ. ನೀವು ಫ್ಯೂಸ್ ಮಾಡ್ಕೊಂಡು ವಿಡಿಯೋವನ್ನು ಯಾವ್ದು ಆನ್ಸರ್ ಇರ್ಬೋದು ಅಂತ ಚೂಸ್ ಮಾಡಿ ಆಮೇಲೆ ಪ್ರಶ್ನೆಗೆ ಉತ್ತರವನ್ನು ನಾನು ಹೇಳೋ ಉತ್ತರವನ್ನು ನೀವು ಅವಲೋಕಿಸ್ಕೊಳ್ಳಿ. ಮಹಾವೀರ, ಋಷಭನಾಥ, ಪಾರ್ಶ್ವನಾಥ, ಗೌತಮ ಬುದ್ಧ. ಹಾಗಿದ್ರೆ ಇಲ್ಲಿ ಹೊಂದಿಸಿ ಬರೆಯೋದು ಮಹಾವೀರ ಅಂದಾಗ ನಾನು ನೇರವಾಗಿ ಬರ್ತೀನಿ 24ನೇ ತೀರ್ಥಂಕರ. ಋಷಭನಾಥ ಅಂದರೆ ನಾನು ಹೋಗ್ತೀನಿ 1ನೇ ತೀರ್ಥಂಕರ, ಆದಿನಾಥ ಅಂತಲೂ ಕರಿಬೋದು ಇದನ್ನ. ಪಾರ್ಶ್ವನಾಥ 23ನೇ ತೀರ್ಥಂಕರ, ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ. ಓಕೆ, ಇದಕ್ಕೆ ಸರಿ ಹೊಂದುವಂಥ ಆಯ್ಕೆ ಎ ಇದೆ ನೋಡಿ, ಸರಿಯಾದ ಉತ್ತರ ಎ ಆಗ್ತದೆ. ಓಕೆ, ಮುಂದಿನ ಪ್ರಶ್ನೆ, ಹೇಳಿಕೆಗಳನ್ನು ಗಮನಿಸಿರಿ. ಮಹಾವೀರನು ಜೈನ ಧರ್ಮದ ಮೊದಲ ತೀರ್ಥಂಕರ. ಮಹಾವೀರ ವೈಶಾಲಿಯ ಕುಂಡಲ ಒಂದು ಗ್ರಾಮದಲ್ಲಿ ಜನಿಸ್ತಾನೆ. ಮಹಾವೀರನ ತಂದೆ ಶುದ್ಧೋಧನ, ತಾಯಿ ಮಾಯಾ ದೇವಿ. ಈತ 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಪುರಿ ಎಂಬಲ್ಲಿ ಈತ ನಿರ್ವಾಣವನ್ನು ಹೊಂದ್ತಾನೆ, ಅಂದರೆ ಮರಣವನ್ನು ಹೊಂದಿದ ಅಂತಕ್ಕಂಥದ್ದು. ಇಲ್ಲಿ ಹೇಳಿಕೆಗಳು ಎಷ್ಟು ಸರಿವೆ? ಒಂದು ಹೇಳಿಕೆ ಸರಿ ಇದೆ, ಎರಡು ಹೇಳಿಕೆ, ಮೂರು ಹೇಳಿಕೆ, ನಾಲ್ಕು ಹೇಳಿಕೆ ಸರಿ. ಇದರಲ್ಲಿ ಸರಿಯಾದ ಉತ್ತರ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಹಾಗಿದ್ರೆ ಯಾವ್ಯಾವು? ಒಂದನೇ ಹೇಳಿಕೆ ತಪ್ಪು, ಯಾಕಂದ್ರೆ ಮಹಾವೀರ ಜೈನರ ಮೊದಲ ತೀರ್ಥಂಕರಲ್ಲ, 24ನೇ ತೀರ್ಥಂಕರ. ಹಾಗಿದ್ರೆ ಮಹಾವೀರ ವೈಶಾಲಿಯ ಕುಂಡಲ ಗ್ರಾಮದಲ್ಲಿ ಜನಿಸ್ತಾನೆ, ಎಸ್ ರೈಟ್, ಇದು ಸರಿಯಾಗ್ತದೆ. ಮಹಾವೀರನ ತಂದೆ ಶುದ್ಧೋಧನನ, ತಾಯಿ ಮಾಯಾದೇವನ, ತಪ್ಪು. ಈತನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶೂಲಾದೇವಿ. ಸಿದ್ಧಾರ್ಥ ತಾಯಿ ತ್ರಿಶೂಲಾದೇವಿ ಯಾರು? ಈ ಒಂದು ಮಹಾವೀರನ ತಂದೆ ತಾಯಿ. ಹಾಗಾಗಿ ಇದು ಕೂಡ ತಪ್ಪಾಗ್ತದೆ. ನಾಲ್ಕನೇದು 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಪುರಿಯಲ್ಲಿ ನಾವು, ಎಸ್ ರೈಟ್, ಎಕ್ಸಾಕ್ಟ್ಲಿ. ಇಲ್ಲಿ ಎ ಮತ್ತು ಅಂದರೆ 1 ಮತ್ತು 4ನೇ ಹೇಳಿಕೆ ಎರಡು ಸರಿವೆ, ಹಾಗಾಗಿ ಎರಡು ಸರಿಯಾದಂಥ ಹೇಳಿಕೆ. ಮುಂದಿನ ಪ್ರಶ್ನೆ ಮತ್ತು ಹೇಳಿಕೆ ಇದಾವೆ ಗಮನಿಸಿ. ಮಹಾವೀರನು 30ನೇ ವಯಸ್ಸಿನಲ್ಲಿ ಸತ್ಯಾನ್ವೇಷಣೆಯ ಹುಡುಕಾಟದಲ್ಲಿ ತೊಡಗುತ್ತಾನೆ. ಎರಡನೇದು ಒಂದನೇದಾಯ್ತು. ಎರಡನೇದು, ಈತನು 42ನೇ ವಯಸ್ಸಿನಲ್ಲಿ ಕೈವಲ್ಯ ಜ್ಞಾನವನ್ನು ಪಡೆದ. ಜಿನ ಎಂದರೆ ಎಲ್ಲವನ್ನ ನಿಗ್ರಹಿಸಿದವನು, ಜಯಿಸಿದವನು ಎಂದರ್ಥ. ಮಹಾವೀರ ಸಾರನಾಥದ ಜಿಂಕೆವನದಲ್ಲಿ ತನ್ನ ಮೊಟ್ಟ ಮೊದಲ ಬೋಧನೆಯನ್ನ ಮಾಡಿದ. ಸೊ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ. ಎಸ್ ಎಕ್ಸಾಕ್ಟ್ಲಿ, ಕೇವಲ 3 ಹೇಳಿಕೆಗಳು ಸರಿಯಾಗಿವೆ. ಯಾವ ಹೇಳಿಕೆ? ಹಾಗಾದ್ರೆ ಒಂದು ಹೇಳಿಕೆ ಯಾವ ತಪ್ಪಿದೆ ನೋಡಿಲಿ. ಮಹಾವೀರ ತನ್ನ 30ನೇ ವಯಸ್ಸಿನಲ್ಲಿ ಸತ್ಯಾನ್ವೇಷಣೆ ತೊಡಗ್ತಾನೆ, ಎಸ್. ಎರಡನೇದು 42ನೇ ವಯಸ್ಸಿಗೆ ಕೈವಲ್ಯ ಜ್ಞಾನ ಪಡಿತಾನೆ, ಎಸ್. ಜಿನನಾಗ್ತಾನೆ, ಎಲ್ಲವನ್ನು ನಿಗ್ರಹಿಸ್ತಾನೆ, ಜಯಿಸಿದವನ, ಮೋಹವನ್ನು ಗೆದ್ದವನು ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ತೀವಿ, ಮೋಹವನ್ನ ಗೆದ್ದವನು. ನಾಲ್ಕನೇದೇನಿದೆ ನೋಡಿ, ಮಹಾವೀರ ಸಾರನಾಥದ ಜಿಂಕೆವನದಲ್ಲಿ ತನ್ನ ಮೊಟ್ಟ ಮೊದಲ ಬೋಧನೆ, ಇದು ತಪ್ಪಾಗ್ತದೆ, ತಪ್ಪು. ಯಾಕಂದ್ರೆ ಈ ಬೋಧನೆ ಕೊಟ್ಟಿದ್ದು ಯಾರಂದ್ರೆ ಬುದ್ಧ.
ಮೊಟ್ಟ ಮೊದಲ ಬೋಧನೆ ಕೊಟ್ಟಿದ್ದು ಸಾರನಾಥದ ಜಿಂಕೆವನದಲ್ಲಿ ಬುದ್ಧ. ಅದನ್ನ ಧರ್ಮಚಕ್ರ ಪ್ರವರ್ತನ ಅಂತ ಕರಿತಾ ಹೋಗ್ತೇವೆ ಅಲ್ವಾ? ಸೊ ಹಾಗಾಗಿ ಇದು ಸರಿಯಾದಂಥ ಉತ್ತರ. ಓಕೆ, ಮುಂದಿನ ಹೇಳಿಕೆಯನ್ನು ಗಮನಿಸ್ರಿ. ಬುದ್ಧನು, ಈತನ ಮೊದಲ ಹೆಸರು ಸಿದ್ಧಾರ್ಥ. ಈತನ ತಂದೆ ಶುದ್ಧೋಧನ ಶಕ್ಯ ಗಣಸಂಘದ ಒಬ್ಬ ರಾಜನಾಗಿದ್ದ. ಬುದ್ಧನು ತ್ರಿರತ್ನಗಳನ್ನ ಬೋಧಿಸ್ತಾ ಹೋಗ್ತಾನೆ. ಬುದ್ಧ ಬೌದ್ಧ ಧರ್ಮದಲ್ಲಿ ಶ್ವೇತಾಂಬರ ಮತ್ತು ದಿಗಂಬರ ಎಂಬ ಪಂಗಡಗಳಿವೆ. ಹಾಗಿದ್ರೆ ಇಲ್ಲಿ ಎಷ್ಟು ಹೇಳಿಕೆಗಳು ಸರಿವೆ? ಎಸ್, ಎಕ್ಸಾಕ್ಟ್ಲಿ ಕೇವಲ ಎರಡು ಹೇಳಿಕೆ ಸರಿವೆ. ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಯಾವ್ದ್ಯಾವುದು? ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ, ಎಸ್ ರೈಟ್ ಇದೆ. ಈತನ ತಂದೆ ಶುದ್ಧೋಧನ ಶಕ್ಯಗಣ ಸಂಘದ ರಾಜನಾಗಿದ್ದ, ಎಸ್ ಎಕ್ಸಾಕ್ಟ್ಲಿ ಕರೆಕ್ಟ್. ಬುದ್ಧ ತ್ರಿರತ್ನಗಳನ್ನ ಬೋಧಿಸ್ತಾನ? ಇಲ್ಲ. ಯಾರು ಇಲ್ಲಿ? ಮಹಾವೀರ. ಮಹಾವೀರ ಜೈನ ಧರ್ಮದ ಇವು ತ್ರಿರತ್ನಗಳು. ಇವ್ರು ಯಾವುವು? ತ್ರಿಪಿಟಕಗಳು. ಬುದ್ಧ ಧರ್ಮದ ತ್ರಿಪಿಟಕಗಳು ಅಲ್ವಾ? ತ್ರಿಪಿಟಕ. ನಂತರ ಬೌದ್ಧ ಧರ್ಮದಲ್ಲಿ ಶ್ವೇತಾಂಬರ ದಿಗಂಬರ ಇಲ್ಲ. ಇವೆರಡೂ ಕೂಡ ಜೈನ ಧರ್ಮದ ಒಂದು ಪಂಗಡಗಳು. ಯಾವುವು? ಜೈನ ಧರ್ಮದ ಪಂಗಡಗಳಾಗಿವೆ. ಸೊ ಹಾಗಾಗಿ ಇವೆರಡೂ ಹೇಳಿಕೆಗಳು ತಪ್ಪು, ಇವೆರಡು ಹೇಳಿಕೆ ಸರಿ, ಎರಡು ಹೇಳಿಕೆ ಮಾತ್ರ ಸರಿ ಆಗ್ತದೆ. ಸರಿಯಾದಂತಹ ಆಯ್ಕೆ ಗುರುತಿಸಿ ನೋಡಿಲಿ. ಧರ್ಮಚಕ್ರ ಪ್ರವರ್ತನ, ಮಹಾಪರಿನಿರ್ವಾಣ, ಮಹಾಪರಿತ್ಯಾಗ. ರಾಜಭೋಗ ಸಂಸಾರದ ಸುಖವನ್ನು ತೊರೆದಿದ್ದು ಬುದ್ಧನು ನೀಡಿದ ಮೊದಲ ಬೋಧನೆ, ಸಾರ್ಥಕ ಬದುಕಿನ ಅಂತ್ಯ. ಎಸ್, ಬಹಳ ಸುಂದರವಾಗಿರ್ತಕ್ಕಂಥ ಪ್ರಶ್ನೆ. ಧರ್ಮಚಕ್ರ ಪ್ರವರ್ತನ ಅಂದ್ರೆ ಬುದ್ಧನು ನೀಡಿದ ಮೊದಲ ಬೋಧನೆ. ಮಹಾಪರಿನಿರ್ವಾಣ ಅಂದ್ರೆ ಸಾರ್ಥಕ ಬದುಕಿನ ಅಂತ್ಯ, ಅಂದ್ರೆ ಈತನ ಮರಣ. ಮಹಾಪರಿತ್ಯಾಗ ಅಂದ್ರೆ ರಾಜಭೋಗ ಸುಖ ಸಂಸಾರವನ್ನ ತೊರೆದಿದ್ದು. ಹಾಗಿದ್ರೆ ಇಲ್ಲಿ ಒಂದನೇದು ಬಿ, ಎರಡನೇದು ಸಿ, ಒಂದನೇದು ಬಿ, ಎರಡನೇದು ಸಿ ಅಲ್ಲಿ ಮೂರನೇದು ಎ. ಸರಿಯಾದಂಥ ಉತ್ತರ ಎ ಆಗ್ತದೆ. ಓಕೆ, ಇಲ್ಲಿ ನೋಡಿ ಪ್ರಮುಖವಾಗಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ. ಇವು ಬುದ್ಧನ ಹೆಸರುಗಳು ಯಾವ್ಯಾವು? ತಥಾಗತ, ಜಿನ, ಶಾಕ್ಯಮುನಿ, ಸಿದ್ಧಾರ್ಥ. ಎಸ್, ಇದರಲ್ಲಿ ಮೂರು ಹೆಸರುಗಳಿವೆ. ಅದನ್ನು ತಥಾಗತ ಅಂದ್ರೂ ಓಕೆ, ಶಾಕ್ಯಮುನಿ ಅಂದ್ರೂ ಓಕೆ, ಸಿದ್ಧಾರ್ಥ ಅಂದ್ರೂ ಓಕೆ. ಜಿನ ತಪ್ಪು. ಅಂದ್ರೆ A C D, A C D, A C D ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ, ಇವು ತ್ರಿಪಿಟಕಗಳು. ಧಮ್ಮ, ವಿನಯ, ಶಕ್ಯ, ವಿನಯ ಸುತ್ತ ಅಭಿಧಮ್ಮ, ಸುತ್ತ ನಿತ್ಯ ಅಭಿಧಮ್ಮ, ವಿನಯ ಧರ್ಮ ಅಭಿಧಮ್ಮ. ಎಸ್, ಎಕ್ಸಾಕ್ಟ್ಲಿ ವಿನಯ ಪಿಟಕ, ಸುತ್ತ ಪಿಟಕ, ಅಭಿಧಮ್ಮ ಪಿಟಕ ಅಲ್ವಾ? ಸರಿಯಾದಂಥ ಉತ್ತರ ಬಿ ಆಗ್ತದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆ ಬಂದಿದೆ ನೋಡಿ. ಋಷಭನಾಥ ಜೈನ ಧರ್ಮದ 23ನೇ ತೀರ್ಥಂಕರ. ಜಿನ ಎಂದರೆ ಮೋಹವನ್ನ ಗೆದ್ದವನು. ದಿಗಂಬರ ಪಂಥದವರು ಬಿಳಿಯ ವಸ್ತ್ರವನ್ನ ಧರಿಸ್ತಾರೆ. ತ್ರಿಪಿಟಕಗಳಲ್ಲಿ ಮಹಾವೀರನ ಬೋಧನೆಗಳನ್ನ ಸಂಗ್ರಹಿಸಲಾಗಿದೆ. ವೆರಿ ಇಂಟ್ರೆಸ್ಟಿಂಗ್ ಪ್ರಶ್ನೆ, ಗಮನ ಹರಿಸ್ರಿ. ಸರಿಯಾದಂತಹ ಆಯ್ಕೆ ಯಾವುದಿದ್ರಾಗ ಅಂತ ನೀವು ನಿಜವಾಗ್ಲೂ ಫ್ಯೂಸ್ ಮಾಡಿ ಕಂಡುಹಿಡೀರಿ. ಎಸ್, ನಾನು ಹೇಳ್ತೀನಿ, ಇದಕ್ಕೆ ಕೇವಲ ಒಂದು ಹೇಳಿಕೆ ಸರಿಯಾಗಿದೆ, ಒಂದೇ ಒಂದು. I think ಇದನ್ನು ಕಮೆಂಟ್ ಮಾಡಿದ್ರೆ ಬೇಡ, ನಾನೇ ಮಾಡಿಬಿಡ್ತೀನಿ, ಎಕ್ಸ್ಪ್ಲೈನ್ ಕೊಟ್ಬಿಡ್ತೀನಿ. ಋಷಭನಾಥ ಜೈನ ಧರ್ಮದ 23ನೇ ತೀರ್ಥಂಕರ ಐತಲ್ಲ, ಇದು ತಪ್ಪು. ಋಷಭನಾಥ ಈತ ಮೊದಲನೆಯ ತೀರ್ಥಂಕರ, ಮೊದಲ ತೀರ್ಥಂಕರ. ಹಾಗಿದ್ರೆ 23ನೇ ತೀರ್ಥಂಕರ ಯಾರು? ಪಾರ್ಶ್ವನಾಥ. ಯಾರು? ಪಾರ್ಶ್ವನಾಥ ಏನಿದಾನಲ್ಲ ಈತ ಪಾರ್ಶ್ವನಾಥ 23ನೇ ತೀರ್ಥಂಕರ ಆಗ್ತಾನೆ. ಜಿನ ಅಂದರೆ ಮೋಹವನ್ನು ಗೆದ್ದವನು. Yes, exactly right. Digambara ಪಂಥದವರು ಬಿಳಿಯ ವಸ್ತ್ರವನ್ನು ಧರಿಸ್ತಾರ? ನೋ, ದಿಗಂಬರ ಪಂಥದವರು ಬಟ್ಟೆನೇ ಧರಿಸಲ್ಲ. ಇವರು ಬಿಳಿಯ ವಸ್ತ್ರವನ್ನು ಧರಿಸ್ತವರು ಶ್ವೇತಾಂಬರರು. ಯಾರು? ಶ್ವೇತಾಂಬರರು ಇವರು. ಹಾಗಾಗಿ ಇದು ಕೂಡ ತಪ್ಪು ಹೇಳಿಕೆ ಆಗುತ್ತೆ. ತ್ರಿಪಿಟಕಗಳಲ್ಲಿ ಮಹಾವೀರನ ಬೋಧನೆಗಳಲ್ಲ, ಬುದ್ಧನ ಬೋಧನೆಗಳು ಅಲ್ವಾ? ಬುದ್ಧನ ಬೋಧನೆಗಳನ್ನು ಅದರಾಗ ಸಂಗ್ರಹಿಸಲಾಗಿದೆ. ಸೊ ಬಹಳ ಕನ್ಫ್ಯೂಸ್ ಆಗಬಾರ್ದು. ಹಾಗಾಗಿ ಈ ಮೂರೂ ಹೇಳಿಕೆಗಳು ತಪ್ಪಾದರೆ ಇದು ಒಂದೇ ಹೇಳಿಕೆ ಸರಿಯಾಗಿರ್ತಕ್ಕಂಥದ್ದು, ಇವು ತಪ್ಪು. ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ. ಎಸ್, ಇಲ್ಲಿ 9ನೇ ಪ್ರಶ್ನೆ, ನೀವು ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಪ್ರಶ್ನೆ ಮತ್ತೊಂದಿದೆ ನೋಡಿ ಇಲ್ಲಿ. ಆಸ್ತಿಯ ಎಂದರೆ ಸಂಪತ್ತನ್ನು ಗಳಿಸದಿರುವುದು, ಅಪರಿಗ್ರಹ ಎಂದರೆ ಕಳ್ಳತನ ಮಾಡದಿರುವುದು, ಮತ್ತು ಮೂರನೇದು ಬುದ್ಧ ಬಿಹಾರದ ಪಾವಪುರಿ ಎಂಬಲ್ಲಿ ತನ್ನ ದೇಹತ್ಯಾಗ ಮಾಡಿದ. ಬೌದ್ಧ ಧರ್ಮದಲ್ಲಿ ಹೀನಯಾನ, ಮಹಾಯಾನ, ವಜ್ರಯಾನ ಪಂಥಗಳಿವೆ. ಹಾಗಿದ್ರೆ ಇಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? Yes, exactly again and again ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ. ಹಾಗಿದ್ರೆ ಯಾವುದು ಅಂತಕ್ಕಂಥ ತುಂಬ ಜನರಿಗೆ ಕನ್ಫ್ಯೂಸ್ ಆಗ್ತಾ ಇದೆ, ಯಾಕೆ ತಪ್ಪಿವೆ, ಕರೆಕ್ಟ್ ಇವೆ ಅಲ್ಲ ಅಂತ ಭಾಸವಾಗ್ತದೆ ಅಷ್ಟೇ, ಬಟ್ ತಪ್ಪಿವೆ ಅವು. ಆಸ್ತಿಯ ಅಂದರೆ ಕಳ್ಳತನವನ್ನ ಮಾಡದೇ ಇರುವಂಥದ್ದು, ಅಪರಿಗ್ರಹ ಅಂದರೆ ಸಂಪತ್ತನ್ನು ಒಂದೇ ಇರ್ತಕ್ಕಂಥದ್ದು. ಇದು ಇಲ್ಲಿ ಬರಬೇಕು, ಇದು ಇಲ್ಲಿ ಬರಬೇಕು. ಸೊ ಇವೆರಡು ಹೇಳಿಕೆಗಳು ತಪ್ಪಾಗ್ತವೆ. ಬುದ್ಧ ಬಿಹಾರದ ಪಾವಪುರಿ ಎಂಬಲ್ಲಿ ಪ್ರಾಣತ್ಯಾಗ ಮಾಡಲಿಲ್ಲ. ಕುಶಿನಗರದಲ್ಲಿ ಈತ 80ನೇ ವಯಸ್ಸಿನಲ್ಲಿ ಪ್ರಾಣತ್ಯಾಗವನ್ನು ಮಾಡ್ದ ಅಲ್ವಾ? ಸೊ ಹಾಗಾಗಿ ಇದು ಬಿಹಾರದ ಪಾವಪುರಿ ತಪ್ಪಾಗ್ತದೆ. ಇಲ್ಲಿ ಯಾರು ಸತ್ರು ಅಂದರೆ ಜೈನ ಧರ್ಮದ ನಮ್ಮ ಯಾರು ಮಹಾವೀರ, ಜೈನ ಧರ್ಮದ ಮಹಾವೀರ ಏನಿದಾನಲ್ಲ ಆ ಮಹಾವೀರ ಸತ್ತಿದ್ದು ಒಂದು ಪಾವಪುರಿಯಲ್ಲಿ. ಸೊ ಇದು ಕನ್ಫ್ಯೂಸ್. ಬೌದ್ಧ ಧರ್ಮದಲ್ಲಿ ಹೀನಯಾನ, ಮಹಾಯಾನ, ವಜ್ರಯಾನ. ಎಸ್, ಎಕ್ಸಾಕ್ಟ್ಲಿ ರೈಟ್, ಇದು ಒಂದೇ ಸರಿ ಇದೆ. ಇವು ಮೂರು ಕೂಡ ತಪ್ಪಾಗಿರ್ತಕ್ಕಂಥ ಹೇಳಿಕೆ. ಹಾಗಾಗಿ ಎ ಸರಿಯಾದಂಥ ಉತ್ತರ ಆಗುತ್ತೆ. ಪುರಾತತ್ವ ಆಧಾರಗಳ ತಪ್ಪಾದ ಜೋಡಿಯನ್ನ ಇಲ್ಲಿ ಗುರುತಿಸಿ ಅಂತಕ್ಕಂಥದ್ದು. ಮಡಿಕೆ ಚೂರುಗಳು ನಾಣ್ಯಗಳು, ಶಾಸನಗಳು ನಾಣ್ಯಗಳು, ಅವಶೇಷಗಳು ಐತಿಹ್ಯಗಳು, ಸ್ಮಾರಕಗಳು ಪಳವಳಿಕೆಗಳು. ಇದರಲ್ಲಿ ಪುರಾತತ್ವ ಆಧಾರ ಅಂತ ಏನು ಕರಿತೀವಲ್ಲ, ಆ ಪುರಾತತ್ವ ಆಧಾರಗಳಿಗೆ ಸಂಬಂಧ ಇಲ್ಲದೆ ಇರತಕ್ಕಂಥದ್ದು ತಪ್ಪಾದ ಜೋಡಿ ಇದೆ ಇದರಲ್ಲಿ ಗುರುತಿಸಿ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಇಲ್ಲಿ I hope ನೀವು ಎಲ್ಲರೂ ಕೂಡ ಅದನ್ನ ಗುರುತಿಸಿದ್ದೀರಿ ಅಂತ ಭಾವಿಸಿದ್ದೇನೆ. ಯಾವುದು ಅಂದ್ರೆ ಅವಶೇಷಗಳು ಮತ್ತು ಐತಿಹ್ಯಗಳು. ಇತರೆ ಅವಶೇಷಗಳು ಹೌದು, ಆದರೆ ಐತಿಹ್ಯಗಳು ಏನಿದೆ ಇದು ತಪ್ಪಾದ ಹೇಳಿಕೆ ಆಗ್ತದ. ಸೊ ಹಾಗಾಗಿ ಇಲ್ಲಿ ಸಿ ಆಗಿರ್ತಕ್ಕಂಥದ್ದು ಇದಕ್ಕೆ ಉತ್ತರ. ಸೊ ಮುಂದಿನ ಪ್ರಶ್ನೆ, ಜನಪದ ಕಥೆಗಳು, ಲಾವಣಿಗಳು, ಐತಿಹ್ಯಗಳು ಇವುಗಳು ಏನು ಅಂದ್ರೆ ಸಾಹಿತ್ಯಿಕ ಆಧಾರಗಳು, ಮೌಖಿಕ ಸಾಹಿತ್ಯ ದಾಖಲೆಗಳು, ಪುರಾತತ್ವ ಆಧಾರಗಳು, ಲಿಖಿತ ಸಾಹಿತ್ಯ ದಾಖಲೆಗಳು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಜನಪದ ಕಥೆ, ಲಾವಣಿ, ಐತಿಹ್ಯ ಅಂದಾಗ ಇವು ಹೌದು ಸಾಹಿತ್ಯಿಕ ಆಕಾರದಲ್ಲೇ ಬರ್ತವೆ, ಆದರೆ ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಮೌಖಿಕ ಸಾಹಿತ್ಯಿಕ ಆಧಾರಗಳಿವು. ಸೊ ಮೌಖಿಕ ಸಾಹಿತ್ಯ ದಾಖಲೆಗಳವು. ಹಾಗಾಗಿ ಇಲ್ಲಿ ಹತ್ತಿರವಾಗಿರ್ತಕ್ಕಂಥದ್ದು ಹುಡುಕ್ಬೇಕು. ನೀವು ನೋಡಿ, ನಮ್ಮ TETಯಲ್ಲಿ ಒಂದು 2-3 ಸೈಕಾಲಜಿಯಲ್ಲಿ ಅಂತೂ ಈ ಥರ ತುಂಬಾ ಇರ್ತವೆ. ಏನಂದ್ರೆ ಸರಿಯಾದ ಉತ್ತರಗಳೇ ಎರಡಾಗಿರ್ತವೆ, ಆದ್ರೆ ಅತಿ ಸಮೀಪವಾಗಿರ್ತಕ್ಕಂಥ ಉತ್ತರವನ್ನ ಇಲ್ಲಿ ಹಾಕ್ಬೇಕಾಗ್ತದೆ ಇಂಥ ಪ್ರಶ್ನೆಗಳಲ್ಲಿ. ಇವು ಸಾಹಿತ್ಯಿಕ ಆಧಾರದಲ್ಲೇ ಬರ್ತಕ್ಕಂಥ ಮೌಖಿಕ ಸಾಹಿತ್ಯಿಕ ಆಧಾರಗಳು, ಲಿಖಿತ ಸಾಹಿತ್ಯ ಅಲ್ಲ, ಆದ್ರೆ ಮೌಖಿಕ ಸಾಹಿತ್ಯಕ್ಕೆ ಇವು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಅಶೋಕನ ಶಾಸನಗಳು ಯಾವ ಭಾಷೆಯಲ್ಲಿ ದೊರೆತಿವೆ? ಪ್ರಶ್ನೆ, ಪ್ರಾಕೃತ, ಗ್ರೀಕ್, ಅರೇಬಿಕ್, ಮೇಲಿನ ಎಲ್ಲವೂ. ಇಲ್ಲಿ ಉತ್ತರವನ್ನ ಆಗಲೇ ನಾನು ಎಕ್ಸ್ಪ್ಲೇನ್ ಕೊಡುವಾಗ ಹೇಳಿದ್ದೀನಿ. ಇಲ್ಲಿ ಮೇಲಿನ ಎಲ್ಲವೂ ಕೂಡ ಸರಿಯಾಗಿರ್ತಕ್ಕಂಥದ್ದು ಉತ್ತರ ಆಗ್ತದೆ. ಎಲ್ಲ ಭಾಷೆಯಲ್ಲೂ ಕೂಡ ಅಶೋಕನ ಶಾಸನಗಳು ನಮಗೆ ಸಿಕ್ಕಿವೆ. ಹಾಗೆ ಅವೆಲ್ಲವೂ ಏನು ಖರೋಷ್ಠಿ, ಅವು ಮುಖ್ಯವಾಗಿ ಅನೇಕ ಬಹಳಷ್ಟು ಶಾಸನಗಳು ಖರೋಷ್ಠಿ ಲಿಪಿಯಲ್ಲಿ ನಮಗೆ ಸಿಗ್ತಾ ಹೋಗ್ತವೆ. ಆನಂತರ ಮುಂದಿನ ಪ್ರಶ್ನೆ, ತಾರೀಖ್ ಎ ಫಿರೋಜ್ ಶಾಹಿ ಕೃತಿಯನ್ನ ಬರೆದವರು ಯಾರು ಅಂತಕ್ಕಂಥದ್ದಿದೆ. ಇಲ್ಲಿ ಬರಾನಿ, ಫಿರೋಜ್ ಶಾ, ಅಕ್ಬರ್, ಶಹಜಾನ್. ಇದರಲ್ಲಿ ಉತ್ತರ ಇದು ಬರಾನಿಯ ಕೃತಿಯಾಗಿರ್ತಕ್ಕಂಥದ್ದು. ಸೊ ಮುಂದುವರೆದು ಇಂಪಾರ್ಟೆಂಟ್ ಪ್ರಶ್ನೆ ಏನಂದ್ರೆ, ಈ ಕೆಳಗಿನ ಇಂಪಾರ್ಟೆಂಟ್ ಪ್ರಶ್ನೆ, ಈ ಕೆಳಗಿನ ಕೃತಿ ಮತ್ತು ಕೃತಿಕಾರರನ್ನ ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಆಯ್ಕೆಗಳಿವೆ. ಸೊ ಫ್ಯೂಸ್ ಮಾಡಿ ಯಾವುದು ಅಂತಕ್ಕಂಥದ್ದನ್ನ ನೀವೇ ಆಯ್ಕೆ ಮಾಡಿ. ನಾನು ನೇರವಾಗಿ ಇಲ್ಲಿ ಉತ್ತರವನ್ನ ಕೊಡ್ತಾ ಹೋಗ್ಬಿಡ್ತೇನೆ. ಇಂಡಿಕಾ ಬರೆದಿದ್ದು ಯಾರು ಅಂತಕ್ಕಂಥದ್ದು, ಇಲ್ಲಿ ಇಂಡಿಕಾ ಬರೆದಿದ್ದು ಮೆಗಸ್ತಾನಿಸ್. ಸಿಯುಕೆ ಯಾರ ಕೃತಿ ಆಗಿದ್ರೆ ಅಂದ್ರೆ ಇದು ಸಿಯುಕೆ ಉಯನ್ ಸಾಂಗ್ ಬರ್ದ. ಜಿಯೋಗ್ರಫಿ ಬರೆದವರು ಟಾಲೆಮಿ, ಹಾಗೆ ಗೋಕೋಕಿ ಬರೆದವರು ಫಾಯಾನ. ಸೊ ಇದು ಸರಿಯಾದಂತ ಆಯ್ಕೆ ಬಿ ಆಗ್ತದೆ. ಮುಂದಿನ ಪ್ರಶ್ನೆ, ರಾಜರ ಕಾಲಮಾನ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ತಿಳಿಸಿಕೊಡುವಲ್ಲಿ ಈ ಕೆಳಗಿನ ಯಾವ ಮೂಲಾಧಾರಗಳು ಹೆಚ್ಚು ಸಹಾಯಕ ಆಗ್ತವೆ? ಇಲ್ಲಿ ನೀವು ಗಮನಿಸಿ, ಹೆಚ್ಚು ಸಹಾಯಕ ಯಾವುವು ಆಗಿದ್ರೆ ಆರ್ಥಿಕ ಸ್ಥಿತಿಯ ಬಗ್ಗೆ, ಅವರ ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ತಿಳ್ಕೊಳ್ಳೋಕೆ ಅನ್ನೋದಾದ್ರೆ ಇಲ್ಲಿ ಇದಾವೆ ಆಪ್ಷನ್ ಸ್ಮಾರಕಗಳು, ನಾಣ್ಯಗಳು, ಸ್ಥಳ ಪುರಾಣ, ಭೂ ಉತ್ಖನನ. ಇದರಲ್ಲಿ ಮುಖ್ಯವಾಗಿ ಇಲ್ಲಿ ನಾಣ್ಯಗಳು ಆ ಒಂದು ಆರ್ಥಿಕ ಸ್ಥಿತಿ ಏನ್ ನಾನು ಅವಾಗಲೇ ಹೇಳಿದ್ನಲ್ಲ, ಅದಕ್ಕೆ ಟಂಕಿಸಲು ಬಳಸಿರ್ತಕ್ಕಂಥ ಲೋಹಗಳ ಮೇಲೆ ನಾವು ಆರ್ಥಿಕ ಪರಿಸ್ಥಿತಿಯನ್ನು ಅಳೆಯಬಹುದು. ಸೊ ಹಾಗಾಗಿ ಇದು ಇಲ್ಲಿ ಇಂಪಾರ್ಟೆಂಟ್. ಈ ಪ್ರಶ್ನೆ ಇಲ್ಲಿ ಬಂದಿದೆ, C14ಗೆ ಸಂಬಂಧಿಸಿರ್ತಕ್ಕಂಥ ಹೇಳಿಕೆಯನ್ನ ಗಮನಿಸ್ರಿ. ಇದು ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು ಸ್ವಲ್ಪ. ಏನಂದ್ರೆ C14 ಹಿಂಗೆ ಹಿಡಿದ್ಬಿಡ. ಓಕೆ, ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಪ್ರಶ್ನೆ. C14ಗೆ ಸಂಬಂಧಿಸಿರುವಂಥ ಹೇಳಿಕೆ ಏನು ಕಾಲ ನಿಷ್ಕರ್ಷೆಯ ಒಂದು ವೈಜ್ಞಾನಿಕ ವಿಧಾನವಾಗಿದೆ, ಅದರ ಬಗ್ಗೆ ಇಲ್ಲಿ ಹೇಳಿಕೆಗಳಿವೆ ನೋಡಿಲಿ. ಇದು ಕಾಲ ನಿಷ್ಕರ್ಷೆಯ ಒಂದು ವೈಜ್ಞಾನಿಕ ಹೇಳಿಕೆಯಾಗಿದೆ. ಪ್ರತಿಯೊಂದು ಜೀವಿಯಲ್ಲೂ ಇಂಗಾಲ 12 ಮತ್ತು ಇಂಗಾಲ 14 ಸಮ ಪ್ರಮಾಣದಲ್ಲಿರ್ತದ. ಇದು ಪಳವಳಿಕೆಯು ಎಷ್ಟು ವರ್ಷ ಹಳೆಯದು ಅಂತಕ್ಕಂಥದ್ದನ್ನ ಪತ್ತೆ ಹಚ್ತಾರೆ, ಇದರಿಂದ ತಿಳಿಬಹುದು. ನಾಲ್ಕನೇ ಹೇಳಿಕೆ, ಈ ವಿಧಾನವು 15,000 ವರ್ಷಗಳ ಹಿಂದಿನವರೆಗಿನ ಕಾಲವನ್ನ ಇದು ಗುರುತಿಸುತ್ತದೆ ಅಂತಕ್ಕಂಥದ್ದು ಹೇಳಿಕೆ. ಇಲ್ಲಿ ಒಂದನೇ ಹೇಳಿಕೆ ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಎರಡು ಹೇಳಿಕೆ ಸರಿ ಇದೆ, ಸಿ ಮೂರು ಹೇಳಿಕೆಗಳು ಸರಿಯಿವೆ, ಡಿ ನಾಲ್ಕು ಹೇಳಿಕೆಗಳು ಸರಿಯಿವೆ. ಸೊ ಇದರಲ್ಲಿ ಎಷ್ಟು ಹೇಳಿಕೆ ಸರಿ ಇವೆ ಅಂತಕ್ಕಂಥದ್ದು ಪ್ರಶ್ನೆ. ಈ ರೀತಿಯ ಪ್ರಶ್ನೆಗಳನ್ನು ನಾವು ಊಹೆ ಮಾಡ್ತಾ ಇದ್ವಿ ಈ ಒಂದು 2025ರಲ್ಲಿ. ಯಾವುದು ಇದರಲ್ಲಿ ಅಂದ್ರೆ, ಇದರಲ್ಲಿ ಬಹಳ ಮುಖ್ಯವಾಗಿ ಮೂರು ಹೇಳಿಕೆಗಳು ಸರಿ ಇವೆ, ಒಂದು ಹೇಳಿಕೆಗಳು ಮಾತ್ರ ಇದರಲ್ಲಿ ಸರಿ ಇಲ್ಲ. ಅದನ್ನ ನೀವು ಗಮನಿಸಿರ್ತೀರಿ, ಯಾವ್ದಂತ ಐಡೆಂಟಿಫೈ ಮಾಡಿರ್ತೀರಿ. ಇದು ತಪ್ಪಾದ ಹೇಳಿಕೆ. ಇದು 10,000 ವರ್ಷಗಳ ಒಂದು ಹಳೆಯ ಪಳೆಯುಳಿಕೆಗಳನ್ನ ಇದರಿಂದ ಪತ್ತೆ ಹಚ್ಚಬಹುದು ಅಷ್ಟೇ. ಸೊ ಮುಂದಿನ ಹೇಳಿಕೆ. ಸೊ ಮುಂದಿಂದು ಐತಿಹ್ಯಗಳಿಗೆ ಸಂಬಂಧಿಸಿದಂತ ಒಂದು ತಪ್ಪಾದ ಹೇಳಿಕೆ ಇದೆ ಇದರಲ್ಲಿ, ಗುರುತಿಸಿ ಅಂತಕ್ಕಂಥದ್ದು. ಐತಿಹ್ಯಗಳ ಬಗ್ಗೆ ನಾನು ಎಕ್ಸ್ಪ್ಲೈನ್ ಕೊಟ್ಟಿದ್ದೀನಿ, ಅದಕ್ಕೆ ಸಂಬಂಧಿಸಿದಂಥ ತಪ್ಪಾದ ಹೇಳಿಕೆ ಯಾವ್ದಿರ್ಬೋದಾಗಿದೆ ಇದರಲ್ಲಿ ನೋಡಿಲಿ. ಒಂದನೇ ಹೇಳಿಕೆ ಇದೆ, ಐತಿಹ್ಯಗಳು ಸ್ಥಳ ಪುರಾಣಗಳೆಂದು ಇವನ್ನ ಕರೀತಾ ಹೋಗ್ತಾರೆ. ಒಂದನೇದು, ಇವು ಚರಿತ್ರೆಯ ಅಧ್ಯಯನಕ್ಕೆ ನಿಖರವಾದ ಮಾಹಿತಿಯನ್ನ ನೀಡ್ತವೆ, ಇವು ಸಮಾಜದಲ್ಲಿದ್ದ ನಂಬಿಕೆಗಳನ್ನ ತಿಳಿಸ್ತವೆ ಹಾಗೂ ವ್ಯಕ್ತಿಯ ವೈಭವವನ್ನು, ಸ್ಥಳದ ಮಹಿಮೆಯನ್ನ ಐತಿಹ್ಯಗಳು ತಿಳಿಯಪಡಿಸ್ತವೆ. ಹಾಗಿದ್ರೆ ಇದರಲ್ಲಿ ಒಂದು ಹೇಳಿಕೆ ತಪ್ಪಾಗಿದೆ ಐತಿಹ್ಯಕ್ಕೆ ಸಂಬಂಧಿಸಿದಂಗೆ, ಯಾವುದದು ಅನ್ನೋದಾದ್ರೆ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಇವು ಚರಿತ್ರೆಯ ಅಧ್ಯಯನಕ್ಕೆ ನಿಖರವಾದ ಮಾಹಿತಿಯನ್ನ ಹೇಳ್ತವೆ. ಇದು ತಪ್ಪಾಗಿರ್ತಕ್ಕಂಥ ಹೇಳಿಕೆ, ಯಾಕಂದ್ರೆ ಇದು ನಿಖರ ಮಾಹಿತಿಯನ್ನ ನೀಡೋದಿಲ್ಲ. ನಿಖರವಾದ ಮಾಹಿತಿಯನ್ನ, ಯಾಕಂದ್ರೆ ಇದು ನಿಖರವಾದ ಮಾಹಿತಿಯನ್ನ ನೀಡುವುದಿಲ್ಲ. ಸೊ ಹಾಗಾಗಿ ಇದು ತಪ್ಪಾಗಿರ್ತಕ್ಕಂಥ ಹೇಳಿಕೆ ಆಗ್ತದೆ. ಇದು ನೀಡುತ್ತದೆ ಅಂತ ಐತಿ, ನೀಡೋದಿಲ್ಲ. ಮುಂದುವರೆದಂತೆ ಮತ್ತೊಂದು ಪ್ರಶ್ನೆ ಇದೆ ಇಲ್ಲಿ ನೋಡಿ, ಬಹಳ ಇಂಪಾರ್ಟೆಂಟ್ ಇದು. ಕೆಳಗಿನ ಒಂದು ಕೃತಿ ಹಾಗೂ ಕೃತಿಕಾರರನ್ನ ಪರಿಚಯಿಸಿ. ನಮ್ಮ ದೇಶೀಯ ಸಾಹಿತ್ಯ ಕೃತಿಗಳು, ಕೃತಿಕಾರರು. ಅರ್ಥಶಾಸ್ತ್ರ, ಕವಿರಾಜ ಮಾರ್ಗ, ಹರ್ಷಚರಿತೆ, ಗಾಥಾ ಸಪ್ತಶತಿ ಅನ್ನುವಂಥ ಕೃತಿ ಇವೆ. ಇದರಲ್ಲಿ ಆಲರಾಜ, ಕೌಟಿಲ್ಯ, ಶ್ರೀ ವಿಜಯ, ಬಾಣಭಟ್ಟನ ಕೃತಿಗಳು. ಈಗ ನೋಡಿ, ಅರ್ಥಶಾಸ್ತ್ರ ಬರೆದವರು ಕೌಟಿಲ್ಯ, ಕವಿರಾಜ ಮಾರ್ಗ ಬರೆದವನು ಶ್ರೀ ವಿಜಯ, ಹರ್ಷಚರಿತೆ ಬರೆದವನು ಬಾಣಭಟ್ಟ, ಗಾಥಾ ಸಪ್ತಶತಿ ಆಲರಾಜನ ಕೃತಿ. ಆಗಿದ್ದಾಗ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೃತಿ ಕಾವ್ಯಗಳನ್ನ ನೀವು ತಿಳ್ಕೊಂಡ್ರಿ. ಇದಕ್ಕೆ ಉತ್ತರ ಯಾವುದು ಅಂದ್ರೆ ಇಲ್ಲಿ ನೋಡಿ, ಒಂದನೇದು ಬಿ ಆಗೈತಿ, ಅಂದ್ರೆ ಇದು ಒಂದನೇದು ಬಿ, ಎರಡನೇದು ಸಿ ಆಗಿರಬೇಕು. ಒಂದನೇದು ಬಿ, ಎರಡನೇದು ಸಿ, ಮೂರನೇದು ಡಿ ಆಗಿರಬೇಕು ಇದು. ಓಕೆ, ಸೊ ಇದು ಸರಿಯಾದಂಥ ಉತ್ತರ ಇಲ್ಲಿ ಆಗ್ತದ. ಆಮೇಲೆ ಇಲ್ಲಿ ನೋಡಿ, ಸರಿಯಾದ ಜೋಡಿಯನ್ನ ಆಯ್ಕೆ ಮಾಡಿ. ಯಾವ ಒಂದು ಶಾಸನಗಳು ಯಾವ ವಿಷಯಕ್ಕೆ ಸಂಬಂಧಿಸಿವೆ? ಸಮುದ್ರಗುಪ್ತ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಿಕೇಶಿ ಐಹೊಳೆ ಶಾಸನ, ಖಾರವೇಲ ಆದಿಗುಂಪ ಶಾಸನ. 1 ಮತ್ತು 3 ಸರಿ ಇವೆ, 2 ಮತ್ತು 3 ಸರಿ, 1 ಮತ್ತು 3 2 ಸರಿ, 1 2 ಮತ್ತು 3 ಸರಿ. ಸೊ ಇಲ್ಲಿ ಸರಿಯಾದ ಉತ್ತರ ಡಿ, ಎಲ್ಲವೂ ಕೂಡ ಸರಿಯಾಗಿರ್ತಕ್ಕಂಥದ್ದು. ಸೊ ಆಮೇಲೆ ಇಲ್ಲಿ 11ನೇ ಪ್ರಶ್ನೆ ಇದೆ, ಇತಿಹಾಸವು ಬದಲಾಗದ ಗತಕಾಲ ಅಂತ ಯಾರು ಹೇಳಿದ್ರು ಅಂತಕ್ಕಂಥದ್ದು. ಇದು ನೀವು ಕಮೆಂಟ್ ಮಾಡಬೇಕು ಎರಡು ಪ್ರಶ್ನೆಯನ್ನ. ಸೊ ಯಾರು ಇತಿಹಾಸವು ಬದಲಾಗದ ಗತಕಾಲ ಅಂತ ಹೇಳಿದ್ರು ಅಂತಕ್ಕಂಥದ್ದನ್ನ Herodotus, Aristotle, Arnold Toynbee, Thomas Carlyle ಯಾರು ಅಂತ ಕಮೆಂಟ್ ಮಾಡ್ರಿ. ಹಾಗೆ ಇನ್ನೊಂದು ಪ್ರಶ್ನೆ ಇದೆ, ಇತಿಹಾಸದ ಪಿತಾಮಹ ಹೆರೋಡೋಟಸ್ ಇದಾನಲ್ಲ, ಈತ ಯಾವ ದೇಶದವನು ಅಂತಕ್ಕಂಥದ್ದು ಕೂಡ ನೀವು ಕಮೆಂಟ್ ಮಾಡೋದ್ರ ಮುಖಾಂತರವಾಗಿ ನಮಗೆ ತಿಳಿಸ್ಬೇಕು. ಕೆಳಗಿನ ಒಂದು ಹೇಳಿಕೆಗಳು ಯಾವ ಘಟ್ಟಕ್ಕೆ ಸಂಬಂಧಿಸಿವೆ, ಯಾವ ಕಾಲಘಟ್ಟಕ್ಕೆ? ಮಾನವರ ಇತಿಹಾಸದಲ್ಲಿ ಈ ಕಾಲ 99.9% ಕಾಲಾವಧಿಯನ್ನು ಒಳಗೊಂಡಿದೆ. ಈ ಕಾಲದ ಕುರಿತು ಅಧ್ಯಯನ ಮಾಡಲು ಇರುವ ದಾಖಲೆಗಳು ತೀರಾ ಕಡಿಮೆ. ಆದ್ದರಿಂದ ಇತಿಹಾಸದಲ್ಲಿ ಈ ಕಾಲಕ್ಕೆ ಕೊಟ್ಟಿರುವ ಸ್ಥಳಾವಕಾಶ ಕೂಡ ಕಡಿಮೆ. ಯಾವುದಾಗಾದ್ರೆ ಅದು ಪ್ರಾಗೈತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ, ಮೇಲಿನ ಯಾವುದೂ ಅಲ್ಲ. ಸೊ ಇಲ್ಲಾಗಲೇ ನೀವು ಗಮನಿಸಿದ್ದೀರಿ, ಪ್ರಶ್ನೆಯನ್ನು ಉತ್ತರಿಸಿದ್ದೀರಿ ಅಂತ ಭಾವಿಸಿದ್ದೇನೆ. ಇದು ಪ್ರಾಗೈತಿಹಾಸ ಕಾಲ ಸರಿಯಾದ ಉತ್ತರ ಆಗುತ್ತೆ. ಯಾಕಂದ್ರೆ ಪ್ರಾಗೈತಿಹಾಸ ಕಾಲಕ್ಕೆ ತುಂಬಾ ನಾವು ಸಮಯ ಕೊಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಅದರ ಆಕಾರಗಳು ಕಡಿಮೆ ಸಿಕ್ಕಿವೆ. ಓಕೆ, ಎರಡನೇದು, ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾಗಿದ್ದು ಯಾವಾಗ ಅನ್ನುವಂಥ ಪ್ರಶ್ನೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಲೋಹಗಳ ಒಂದು ಯುಗದ ಆರಂಭದಲ್ಲಿ, ಹಳೆಯ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ, ನವಶಿಲಾಯುಗದ ಆರಂಭದಲ್ಲಿ, ಮಧ್ಯ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ. ಆವಾಗಲೇ ಹೇಳಿದ್ದೆ ನಾನು, ಹಳೆಯ ಶಿಲಾಯುಗದ ಕೊನೆಯ ಕಾಲಘಟ್ಟದಲ್ಲಿ ಇದು ಒಂದು ಬೆಂಕಿಯ ಪರಿಚಯ ಆಯಿತು ಅನ್ನುವಂಥದ್ದು. ಇಲ್ಲಿ ಇನ್ನೊಂದು ನಾನು ಹಾಕಬೇಕಾಗಿತ್ತು ಏನಂದ್ರೆ, ಹಳೆಯ ಶಿಲಾಯುಗದ ಪ್ರಾರಂಭದಲ್ಲಿ ಅನ್ನುವಂಥ ಹೇಳಿಕೆ ಕೊಟ್ಟಿದ್ರೆ ತುಂಬಾ ಕನ್ಫ್ಯೂಸ್ ಆಗಿರೋದು. ಮೂರನೆಯ ಪ್ರಶ್ನೆ, ಇವು ಹಳೆಯ ಶಿಲಾಯುಗದ ನೆಲೆಗಳು ಯಾವುದು? ಕರ್ನೂಲ್, ಅಮರಾವತಿ, ಬೇಲನ್ಕಣಿವೆ, ಹುಣಸಗಿ, ಅತ್ತಿರಾಂಪಕ್ಕಂ, ಬೈಚ್ಬಾಳ್. ಇದರಲ್ಲಿ 1 2, 1 ಮತ್ತು 2 ತಪ್ಪು, 1 ಸರಿ 2 ತಪ್ಪು, 1 ತಪ್ಪು 2 ಸರಿ, 1 ಮತ್ತು 2 2 ಸರಿ. ಇದಕ್ಕೆ ಯಾವುವು ಅಂತಕ್ಕಂಥದ್ದನ್ನ ನೀವು ಕಮೆಂಟ್ ಮಾಡೋದ್ರ ಮುಖಾಂತರವಾಗಿ ಇದು ನಿಮ್ಮ ಒಂದು ಆಯ್ಕೆಗೆ ಈ ಪ್ರಶ್ನೆಯನ್ನು ನಾನು ಕೊಡ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ಹೀಗಿದೆ, ಪಶುಪಾಲನೆ ಪ್ರಾರಂಭವಾಗಿದ್ದು ಈ ಯುಗದಲ್ಲಿ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ, ಕಬ್ಬಿಣ ಶಿಲಾಯುಗ. ಈಗಾಗಲೇ ನಿಮಗೆ ಗೊತ್ತಿದೆ, ಇದು ಮಧ್ಯ ಶಿಲಾಯುಗದಲ್ಲಿ ಪ್ರಾರಂಭ ಆಗುತ್ತೆ. ಯಾವ ರೀತಿ ಅಂತಲೂ ಕೂಡ ನಾನು ಹೇಳಿದ್ದೇನೆ. ಏನು ಬೇಟೆಯ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಪಶುಗಳನ್ನ, ಏನೋ ಅವು ಪ್ರಾಣಿಗಳನ್ನ ತಮ್ಮೊಟ್ಟಿಗೆ ತಂದು ಅವು ಮುಂದಿನ ತುರ್ತು ಕಾಲದ ಆಹಾರವಾಗಿ, ಕಾಯ್ದಿರಿಸಿದ ಆಹಾರವಾಗಿ ಅದನ್ನ ಇರಿಸ್ಕೊಳ್ತಾ ಇದ್ರು. ಅದೇ ಪಶುಪಾಲನೆಗೆ ದಾರಿ ಹಾಕಿಕೊಡ್ತು ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ.
ಮುಂದಿನ ಪ್ರಶ್ನೆ, ಮಾನವರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ಕೃಷಿ ಮಾಡಲು ಪ್ರಾರಂಭಿಸಿದ್ದು ಯಾವ ಒಂದು ಯುಗದಲ್ಲಿ ಅಂತಕ್ಕಂಥದ್ದಿದೆ. ಇದು ಕೂಡ ನಿಮಗೆ ಗೊತ್ತಿದೆ. ಇದನ್ನು ಕೂಡ ನಿಮಗೆ ಕಮೆಂಟ್ ಮಾಡೋದಕ್ಕೆ ನಾನು ಅವಕಾಶ ಕೊಡ್ತಾ ಇದ್ದೀನಿ. ಎರಡನೇ ಪ್ರಶ್ನೆ ಇದು ನಿಮ್ಮ ಕಮೆಂಟ್ಗೆ. ಮೂರನೇ ನೆಕ್ಸ್ಟ್ ಆರನೇ ಪ್ರಶ್ನೆ ಏನಿದೆ, ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಕಂಡು ಬಂದಿದ್ದು ಎಲ್ಲಿ ಅಂತ ಪ್ರಶ್ನೆ ಕೇಳಿದರೆ ತುಂಬ ಈಸಿಯಾದ ಪ್ರಶ್ನೆ. ಇದು ಪಂಜಾಬ್ನಲ್ಲಿ, ಕರ್ನೂಲ್ನಲ್ಲಿ, ಮೆಹರ್ಗರ್ನಲ್ಲಿ, ಬುರ್ಜುವಂನಲ್ಲಿ. ಎಸ್, ಇದಕ್ಕೆ ಉತ್ತರ ಸಿ, ಮೆಹರ್ಗರ್ನಲ್ಲಿ. ಇದು ಈಗ ಸದ್ಯಕ್ಕೆ ಪಾಕಿಸ್ತಾನದಲ್ಲಿ ನಾವು ಈ ನೆಲೆಯನ್ನು ಕಾಣಸಿಗ್ತೀವಿ. ಬುರ್ಜ್ ಹೋಮ್ನಲ್ಲಿ ನಾವು ಏನು ನೋಡ್ತೀವಿ, ನೆಲದ ಒಳಗಿನ ಗುಹೆಗಳನ್ನು ನಾವು ನೋಡಲಿಕ್ಕೆ ಸಿಗ್ತದೆ ಅಂತಕ್ಕಂಥದ್ದು. ಮುಂದಿನ ಒಂದು ಪ್ರಶ್ನೆ, ಲೋಹಗಳ ಯುಗಕ್ಕೆ ಸಂಬಂಧಿಸಿದ ತಪ್ಪಾದ ಹೇಳಿಕೆಯನ್ನ ಇಲ್ಲಿ ಗುರುತಿಸಿರಿ. ಮಾನವರು ಬಳಸಿದ ಮೊದಲ ಲೋಹ ತಾಮ್ರ. ತಾಮ್ರಕ್ಕೆ ತವರವನ್ನು ಸೇರಿಸಿ ಕಂಚು ಉತ್ಪಾದಿಸ್ತಾ ಇದ್ರು. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಕಬ್ಬಿಣ ಬಳಕೆಯಲ್ಲಿತ್ತು. ತಾಮ್ರದ ಯುಗವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ನಾವು ಕರಿತಾ ಇದ್ದೀವಿ. ಇಲ್ಲಿ ತಪ್ಪಾದ ಹೇಳಿಕೆ ಯಾವುದು ಅನ್ನೋದನ್ನ ಈಗಾಗಲೇ ನೀವು ಗಮನಿಸಿದ್ದೀರಿ. ಗಮನಿಸಿಲ್ಲ ಅಂದ್ರೆ ನಾನೇ ಆನ್ಸರ್ ಹೇಳ್ತೀನಿ. ತಾಮ್ರದ ಯುಗವನ್ನ ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ಕರಿತಾ ಇರಲಿಲ್ಲ. ಬದಲಾಗಿ ಇಲ್ಲಿ ಕಬ್ಬಿಣದ ಯುಗವನ್ನ ಅಂತ ಬಂದಿದ್ರೆ ಇದು ಸರಿಯಾದ ಹೇಳಿಕೆ ಆಗ್ತಾ ಇತ್ತು. ಹಾಗಾಗಿ ಇದು ತಪ್ಪಾದ ಒಂದು ಹೇಳಿಕೆ ಆಗಿತ್ತು. ಇವೆಲ್ಲವೂ ಕೂಡ ಸರಿಯಾಗಿವೆ. ಸೊ ಮುಂದಿನ ಪ್ರಶ್ನೆ, ಈ ಕೆಳಗಿನ ಹಳೆ ಶಿಲಾಯುಗದ ನೆಲೆಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿರಿ ಅಂತ ಇದೆ. ಯಾವ ಯಾವ ರಾಜ್ಯದಲ್ಲಿ ಯಾವ ಪ್ರದೇಶಗಳು ಇವೆ ಎಂಬುದನ್ನು ನೀವು ಇಲ್ಲಿ ಆರಿಸಿ ಬರಿಬೇಕಾಗ್ತದ. ಇದನ್ನ ನೀವು ಸ್ಕ್ರೀನ್ಶಾಟ್ ಮಾಡಿ ಇಂದಿನ ಒಂದು ನಾನು ಏನು ಈ ಹಳೆ ಶಿಲಾಯುಗದ ನೆಲೆಗಳನ್ನು ಹೇಳಿದ್ದೀನಲ್ಲ, ಅವುಗಳಿಗೆ ಹೊಂದಿಸಿ ನೀವೇ ಏನಾದರೂ ಇದಕ್ಕೆ ಗುರುತಿಸಿದರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಅನ್ವೇಷಣಾತ್ಮಕ ಕಲಿಕೆ ಇದೆಯಲ್ಲ, ನೀವೆಲ್ಲ ಅನ್ವೇಷಣೆ ಮಾಡಿ, ಇದು ಬಹಳ ನಿಮಗೆ ದಟ್ಟವಾಗಿ ಉಳಿಯೋದಿದೆ. ಹಾಗಾಗಿ ಇದಕ್ಕೆ ನಾನು ಆನ್ಸರನ್ನು ಹೇಳಲ್ಲ. ಇದನ್ನು ನೀವೇ ನೋಡಿ ಕಮೆಂಟ್ ಮಾಡಬಹುದು ಅಥವಾ ಅರ್ಥೈಸಿಕೊಳ್ಳಲು ಬಹುದು. ಇಲ್ಲಿದಾವಲ್ಲ, ಇದರಲ್ಲಿ ABCD ಅಂತಕ್ಕಂಥ 8 ನಂಬರ್ ಹಾಕಿ ಇದರಲ್ಲಿ ಯಾವುದು ಅಂತ ಕಮೆಂಟ್ ಕೂಡ ಮಾಡಬಹುದು. ಮುಂದಿನ ಪ್ರಶ್ನೆ, ಕಬ್ಬಿಣದ ಯುಗದ ನೆಲೆಗಳಿಗೆ ಗುರುತಿಸಿ. ಅಂದರೆ ನೆಲೆಗಳು ಯಾವುವು? ಕಬ್ಬಿಣ ಯುಗಕ್ಕೆ ಸಂಬಂಧಿಸಿದಂಥ ನೆಲೆಗಳು ಟಿ ನರಸೀಪುರ, ಎಮ್ಮಿಗೆ, ಪಾಂಡವರ ದಿನ್ನಿ, ಅಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ. ಹಾಗಿದ್ರೆ ಇಲ್ಲಿ 1 ಮತ್ತು 2 ಸರಿ, 2 ಮತ್ತು 3 ಸರಿ, 2 ಮತ್ತು 1 ಸರಿ, 1, 2 ಮತ್ತು 3 ಸರಿಯಾಗಿರ್ತಕ್ಕಂಥದ್ದು. ಇದರಲ್ಲಿ ಸರಿಯಾದ ಉತ್ತರ ಡಿ ಆಗುತ್ತೆ. ಯಾಕಂದ್ರೆ ಇವೆಲ್ಲವೂ ಕೂಡ ಸರಿಯಾಗಿರ್ತಕ್ಕಂಥವೇ ಆಗಿವೆ. ಅವೆಲ್ಲ ನೆಲೆಗಳು ಕಬ್ಬಿಣದ ಒಂದು ಯುಗಕ್ಕೆ ಸಂಬಂಧಿಸಿರ್ತಕ್ಕಂಥ ನೆಲೆಗಳಾಗಿವೆ.
ಸೊ ಮುಂದಿನ ಒಂದು ಪ್ರಶ್ನೆ, ಈ ಹೇಳಿಕೆಗಳನ್ನು ಗಮನಿಸಿರಿ. ಮಾನವರು ಬಳಸಿದ ಮೊದಲ ಲೋಹ ತಾಮ್ರ. ಕೃಷಿಯ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ಕಂಡುಬಂದಿವೆ. ನವಶಿಲಾಯುಗದ ನೆಲೆಯಾದ ಸಂಗನಕಲ್ಲು ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿರತಕ್ಕಂಥ ಮಾನವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡ್ರು. ಇಲ್ಲಿ ಇತ್ತೀಚಿನ ಮಾದರಿ ಪ್ರಶ್ನೆ ಇದು. ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಎರಡು ಹೇಳಿಕೆ ಸರಿಯಾಗಿವೆ, ಮೂರು ಹೇಳಿಕೆ ಸರಿಯಾಗಿವೆ, ನಾಲ್ಕು ಹೇಳಿಕೆ ಸರಿಯಾಗಿವೆ. ಇದರಲ್ಲಿ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ನೀವು ಬೇಗ ಐಡೆಂಟಿಫೈ ಮಾಡ್ಕೊಳ್ಳಿ. ಆನ್ಸರ್ ಹೇಳ್ತಾ ಇದ್ದೀನಿ. ಇದರಲ್ಲಿ ಕೇವಲ ಮೂರು ಹೇಳಿಕೆ ಸರಿಯಾಗಿವೆ, ಸರಿಯಾದ ಉತ್ತರ. ಆದರೆ ಇದರಲ್ಲಿ ಹೇಳಿಕೆ ತಪ್ಪಿದೆ, ಅದು ಯಾಕೆ ಎಂಬುದನ್ನು ಕಮೆಂಟ್ ಮಾಡಬೇಕು. ಅದನ್ನು ನೀವು ಹುಡುಕ್ರಿ ಅಂತಕ್ಕಂಥದ್ದನ್ನು ಆಯ್ಕೆ ನಿಮಗೆ ಬಿಡ್ತಾ ಇದ್ದೀನಿ. ಸೊ ಈ ವಿಡಿಯೋನು ಕೂಡ ಪೂರ್ತಿಯಾಗಿ ಸಂಪೂರ್ಣವಾಗಿ ಕುಲಂಕುಷವಾಗಿ ನೀವು ಅಧ್ಯಯನ ಮಾಡಬೇಕಾಗ್ತದೆ. I hope ನೀವು ಆ ರೀತಿಯ ಅಧ್ಯಯನವನ್ನು ಮಾಡ್ತೀರಿ ಅಂತ ಭಾವಿಸಿದ್ದೀನಿ. ಹಾಗೆ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಇಷ್ಟೆಲ್ಲ ತರಗತಿಯನ್ನು ನೀವು ನೋಡ್ತಾ ಇದ್ದೀರಿ ತುಂಬ ಜನ, ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಯಾಕೋ ಮರೆತಿದ್ದೀರಿ. ದಯವಿಟ್ಟು ಇವಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಇದರ ಉಪಯೋಗ ನಿಮಗೆ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ದೇವರಾಣೆಗೂ ನಮಗೆ ಹಣ ಬರಲ್ಲ. ಕಾರಣ ಇಷ್ಟೇ, ಅದನ್ನು ಹೇಳೋದಕ್ಕೆ ನಾವು ಮಾಡ್ತಕ್ಕಂಥ ವಿಡಿಯೋ ಭಾಳ ಜನರಿಗೆ ರೀಚ್ ಆಗಲಿ, ಅದರ ಸದುಪಯೋಗ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ದೊರೆಯಲಿ ಅಂತಕ್ಕಂಥದ್ದು. ಒಂದು ಮಾತು ಹೇಳ್ತೇನೆ ಸ್ನೇಹಿತರೆ, ಈಗ ನಮಗೆ ಬರ್ತಕ್ಕಂಥ ಒಂದಿಷ್ಟು ಸರ್ಕಾರಿ ಸಂಬಳದಲ್ಲಿ ನಾವು ಸಂತೃಪ್ತಿಯಿಂದ ಜೀವನ ನಡೆಸ್ತಾ ಇದ್ದೇವೆ. ಆದಾಗ್ಯೂ ನಮ್ಮ ಬಿಡುವಿನ ಅವಧಿಯಲ್ಲಿ ರಾತ್ರಿ 12 ಗಂಟೆಯ ಸುಮಾರಿನಲ್ಲಿ ನಾವು ವಿಡಿಯೋ ರೆಕಾರ್ಡ್ ಮಾಡಿ ನಿಮಗೋಸ್ಕರ ಹಾಕ್ತಾ ಇದ್ದೀವಿ ಅಂದರೆ ಅದರ ಅರ್ಥ ನಮಗೆ ಬೇಕಾಗಿರೋದು ಹಣ ಅಲ್ಲ, ನಿಮ್ಮಯ ಒಂದು ಒಳಿತಿಗಾಗಿ, ನಿಮ್ಮಯ ಕನಸನ್ನು ಸಾಕಾರಗೊಳಿಸುವ ಒಂದು ದೇಹಕ್ಕಾಗಿ, ಗುರಿಗಾಗಿ. ಈಗಾಗಲೇ ನಮ್ಮಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ಜ್ಞಾನವನ್ನು ನಾವು ಇತರರಿಗೆ ಬಿತ್ತುವುದರಿಂದ ನಾವೇನು ಕಳೆದುಕೊಳ್ಳೋದಿಲ್ಲ ಇಲ್ಲಿ. ಇದಾಗಿತ್ತು ಇವತ್ತಿನ ತರಗತಿ. 40 ದಿನಗಳಲ್ಲಿ 40 ವಿಡಿಯೋ, 40 ಅಂಕಗಳು ಬಂದೇ ಬರುತ್ತೆ. ಅವು ನಿಮ್ಮ ಜೇಬಲ್ಲಿ ಇರುತ್ತೆ. ನೀವು ಸತತವಾಗಿ ಪ್ರತಿಯೊಂದು ವಿಡಿಯೋನು ಕೂಡ ಸಂಪೂರ್ಣವಾಗಿ ವೀಕ್ಷಿಸಿದಾಗ ಮಾತ್ರ ನಿಮಗೆ ಆ ಒಂದು ಲಾಭ. ಇಲ್ಲಿ ಯಾರು ಏನು ತೆಗೆದುಕೊಂಡು ಹೋಗೋದಿಲ್ಲ, ಇರೋದನ್ನ ಹಂಚ್ಬೇಕಂತೆ, ಗೊತ್ತಿಲ್ಲದೆ ಇರೋದನ್ನ ನಾವು ಸ್ವೀಕರಿಸ್ಬೇಕಂತೆ. ಇಷ್ಟಾಗಿತ್ತು ಇವತ್ತಿನ ತರಗತಿ. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸಿದ್ದೇನೆ. ಹಾಗೆ ಇದೇ ರೀತಿಯಾಗಿರ್ತಕ್ಕಂಥ ಮುಂದಿನ ವಿಡಿಯೋಗಳು ನಿಮಗೆ ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿರೋದನ್ನು ನೀವು ಮರೆಯೋ ಆಗಿಲ್ಲ. ನಿಮಗಾಗಿ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಕ್ರಿಯೇಟ್ ಮಾಡಿಕೊಂಡು ಅವುಗಳನ್ನು ಉತ್ತರ ಸಹಿತವಾಗಿ ಬಿಡಿಸುವಂಥ ಕಾರ್ಯ ಇಲ್ಲಿ ಸಾಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ಕೆ ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಇದ್ದೇ ಇರುತ್ತೆ ಅನ್ನುವಂಥ ಭಾವ ನನ್ನದು. ಯಾವತ್ತು ಮತ್ತು ನಿಮ್ಮಯ ಒಂದು ಕನಸುಗಳನ್ನು ಸಾಕಾರಗೊಳಿಸುವುದೇ ನಮ್ಮ ಸಹಕಾರ ಕಲಿಕೆಯ ಮುಖ್ಯ ಧ್ಯೇಯವಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ನೋಟಿಫೈ ಆಗಿರಿ, ವಿಡಿಯೋಕ್ಕೊಂದು ಲೈಕು ಶೇರ್ ಮಾಡೋದ್ರ ಮುಖಾಂತರವಾಗಿ ನೀವು ಕೃತಜ್ಞರಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, tata, bye bye, take care, ಶುಭ ದಿನ.